ನಮಸ್ಕಾರ ವೀಕ್ಷಕರೇ, ಇಂದು ಫೆಬ್ರವರಿ 14. ಹಲವರಿಗೆ ಇದು ಪ್ರೀತಿಯ ದಿನವಾಗಿರಬಹುದು. ಆದರೆ ನಮ್ಮ ಭಾರತದ ಇತಿಹಾಸದಲ್ಲಿ ಈ ದಿನ ಒಂದು ನೋವಿನ ಗುರುತು. ಇದು ಕೇವಲ ಒಂದು ದಿನವಲ್ಲ, ಇದು ತಾಯಿಯ ಕಣ್ಣೀರಿನ ದಿನ, ಇದು ಹೆಂಡತಿಯ ಮೌನದ ದಿನ, ಇದು ಮಕ್ಕಳಿಗೆ ಅಪ್ಪ ಎಂದೇ ಕರೆಯಲು ಆಗದ ದಿನ. ಇಂದು ನಾವು ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ ವೀರ ಯೋಧರನ್ನು ಸ್ಮರಿಸುವ Black Day. 2019 ಫೆಬ್ರವರಿ 14 ಸಾಧಾರಣ ದಿನದಂತೆ ಕಾಣುತ್ತಿದ್ದ ಆ ಮಧ್ಯಾಹ್ನ ಏಕಾಏಕಿ ದೇಶದ ಹೃದಯವೇ ನಡುಗಿತು. 2019 ಪುಲ್ವಾಮಾ ಅಟ್ಯಾಕ್. ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ನಡೆದ ಭೀಕರ ದಾಳಿ, ಸ್ಫೋಟದ ಶಬ್ದ ಕೇವಲ ಒಂದು ರಸ್ತೆಯನ್ನು ಮಾತ್ರ ಅಲ್ಲ, ಸಂಪೂರ್ಣ ದೇಶದ ಆತ್ಮವನ್ನೇ ಕದಡಿತ್ತು. ಸೆಂಟ್ರಲ್ ರಿಸರ್ವೇಷನ್ ಪೊಲೀಸ್ ಫೋರ್ಸ್ ಯೋಧರನ್ನ ಹೊತ್ತೊಯ್ಯುತ್ತಿದ್ದ ವಾಹನದ ಮೇಲೆ ನಡೆದ ಆತ್ಮಾಹುತಿ ದಾಳಿಯಲ್ಲಿ 40ಕ್ಕೂ ಹೆಚ್ಚು ವೀರರು ಅಮರರಾದರು. ಆ ಕ್ಷಣದ ಸಮಯದಲ್ಲಿ ನಿಂತಂತಾಯಿತು. ಟಿವಿ ಮುಂದೆ ಕೂತಿದ್ದ ಕೋಟಿ ಭಾರತೀಯರ ಕಣ್ಣುಗಳಲ್ಲಿ ಒಂದೇ ಪ್ರಶ್ನೆ, ಏಕೆ ನಮ್ಮ ಯೋಧರು? ಸೈನಿಕರಾಗುವುದು ಒಂದು ಉದ್ಯೋಗವಲ್ಲ, ಅದು ಒಂದು ಪ್ರತಿಜ್ಞೆ. ನಾನು ಬದುಕಿದ್ದರೆ ದೇಶಕ್ಕಾಗಿ, ಸತ್ತರೂ ದೇಶಕ್ಕಾಗಿ. ಹಿಮಪಾತದಲ್ಲೂ, ಉರಿಯುವ ಬಿಸಿಲಲ್ಲೂ, ಕುಟುಂಬದಿಂದ ಸಾವಿರಾರು ಕಿಲೋಮೀಟರ್ ದೂರದಲ್ಲೂ ಅವರು ನಿಂತಿದ್ದರು ನಮ್ಮ ಸುರಕ್ಷತೆಗಾಗಿ. ನಾವು ಶಾಂತಿಯಿಂದ ನಿದ್ರೆ ಮಾಡುತ್ತಿದ್ದಾಗ ಯಾರೋ ಒಬ್ಬ ಯೋಧರು ಗಡಿಯಲ್ಲಿ ಜಾಗರಣೆ ಮಾಡುತ್ತಿದ್ದ. ನಾವು ಹಬ್ಬ ಆಚರಿಸುತ್ತಿದ್ದಾಗ ಯಾರೋ ತಮ್ಮ ಮನೆಗೆ ನೆನೆದು ಮೌನದ ಕಣ್ಣೀರಿಟ್ಟಿದ್ದರು. ಯೋಧರ ರಕ್ತದಿಂದಲೇ ದೇಶದ ಧ್ವಜ ಇನ್ನಷ್ಟು ಕೆಂಪಾಗಿದೆ, ಗೌರವದಿಂದ ಎತ್ತರವಾಗಿರಬೇಕಾಗಿದೆ. ಆ ದಿನ ಹಲವಾರು ಮನೆಗಳಲ್ಲಿ ಫೋನ್ ಮೊಳಗಿತು. ಆದರೆ ಅದು ಸಂತಸದ ಸುದ್ದಿಯಲ್ಲ. ಒಬ್ಬ ತಾಯಿ ತನ್ನ ಮಗನ ಫೋಟೋ ಹಿಡಿದು ಕೇಳಿದ್ದಾಳೆ, ನೀನು ದೇಶ ಉಳಿಸಿದ್ದೀಯ, ಆದರೆ ನನ್ನ ಹೃದಯವನ್ನು ಯಾರು ಉಳಿಸುತ್ತಾರೆ? ಒಬ್ಬ ಮಗು ಹೇಳಿರಬಹುದು, ಅಪ್ಪ ಯಾವಾಗ ಬರುತ್ತಾರೆ? ಆ ಪ್ರಶ್ನೆಗೆ ಉತ್ತರವೇ ಇರಲಿಲ್ಲ. ಒಬ್ಬ ಹೆಂಡತಿ ತನ್ನ ಕನಸುಗಳನ್ನು ಕಣ್ಣೀರಿನಲ್ಲಿ ಮುಳುಗಿಸಿದ್ದಾಳೆ. ದೇಶದ ಸುರಕ್ಷಿತವಾಗಿರಲು ಕೆಲ ಕುಟುಂಬಗಳು ತಮ್ಮ ಸಂತೋಷವನ್ನೇ ತ್ಯಾಗ ಮಾಡಿವೆ. ಆ ದಾಳಿಯ ನಂತರ ಭಾರತ ಕೇವಲ ಒಂದು ದೇಶವಾಗಿರಲಿಲ್ಲ, ಒಂದು ಕುಟುಂಬವಾಗಿತ್ತು. ಜಾತಿ, ಧರ್ಮ, ಭಾಷೆ ಎಲ್ಲವೂ ಅಪ್ರಸ್ತುತ. ಪ್ರತಿ ಹೃದಯದಲ್ಲೂ ಒಂದೇ ಭಾವನೆ, ನಾವು ಭಾರತೀಯರು. ದೀಪ ಹಚ್ಚಿದರು, ಮೌನಾಚರಣೆ ಮಾಡಿದೆವು, ಯೋಧರ ಕುಟುಂಬಗಳಿಗೆ ಕೈಜೋಡಿಸಿದೆವು. ಅದು ದುಃಖದ ನಡುವೆ ಮೂಡಿದ ಏಕತೆಯ ಶಕ್ತಿ. ಇಂದಿನ ಯುವಕರು ಈ ದಿನವನ್ನು ಕೇವಲ ಒಂದು ದುಃಖದ ದಿನವಾಗಿ ನೋಡಬಾರದು, ಒಂದು ಜವಾಬ್ದಾರಿಯ ದಿನವಾಗಿ ನೋಡಬೇಕು. ದೇಶಕ್ಕಾಗಿ ಪ್ರಾಣ ಕೊಡುವುದು ಪ್ರತಿಯೊಬ್ಬರಿಗೂ ಸಾಧ್ಯವಿಲ್ಲ, ಆದರೆ ದೇಶವನ್ನು ಪ್ರೀತಿಸುವುದು ಎಲ್ಲರಿಗೂ ಸಾಧ್ಯವಿದೆ. ಸಣ್ಣ ಸಣ್ಣ ಕಾರ್ಯಗಳಿಂದಲೇ ದೇಶದ ಬಲವಾಗುತ್ತದೆ. ನಿಷ್ಠೆಯಿಂದ ಕೆಲಸ ಮಾಡುವುದು, ಕಾನೂನು ಪಾಲಿಸುವುದು, ಪರಸ್ಪರ ಗೌರವಿಸುವುದು.
ಯೋಧರು ಸಾಯುವುದಿಲ್ಲ, ಅವರು ಇತಿಹಾಸವಾಗುತ್ತಾರೆ. ಒಬ್ಬ ಸೈನಿಕನ ಕೊನೆಯ ಉಸಿರು ನಮ್ಮ ಮೊದಲ ಸುರಕ್ಷತೆ. ಸ್ವಾತಂತ್ರ್ಯ ಉಚಿತವಲ್ಲ, ಸ್ವಾತಂತ್ರ್ಯ ಉಚಿತವಲ್ಲ, ಅದಕ್ಕೆ ಬೆಲೆ ಯೋಧರ ರಕ್ತ. ಈ ಕ್ಷಣದಲ್ಲಿ ನಾವು ಎಲ್ಲರೂ 10 ಸೆಕೆಂಡ್ ಮೌನವಾಗಿ ನಿಂತು ಆ ವೀರರಿಗೆ ಗೌರವ ಸಲ್ಲಿಸೋಣ. ಫೆಬ್ರವರಿ 14 ಕೆಲವರಿಗೆ ಪ್ರೀತಿಯ ಸಂಕೇತ, ಆದರೆ ಭಾರತೀಯರಿಗೆ ತ್ಯಾಗದ ಸಂಕೇತ. ಇಂದು ಒಂದು ವಿಷಯ ನೆನಪಿರಲಿ, ನಾವು ಬದುಕುತ್ತಿರುವ ಪ್ರತಿಯೊಂದು ಸುರಕ್ಷಿತ ಕ್ಷಣದ ಹಿಂದೆ ಯಾರೋ ಒಬ್ಬ ಯೋಧನ ತ್ಯಾಗ ಇದ್ದೇ ಇದೆ. ವೀರರಿಗೆ ನಮ್ಮ ಕೋಟಿ ಕೋಟಿ ನಮನಗಳು, ಅವರ ಧೈರ್ಯಕ್ಕೆ ನಮ್ಮ ಕೋಟಿ ಸಲಾಂ. ಜೈ ಹಿಂದ್.